ಹಲೋ, ನಮ್ಮ ಕಲಾವಿದರು ವೇದಿಕೆ ಮೇಲೆ ಬೇಗನೆ ಬರಬೇಕಂತ ಹೇಳ್ತೇನೆ. ಸಂತನೆಂದರೆ ಯಾರು, ದಿವ್ಯತೆಯ ಅರಿತವನು, ಸರಳ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು, ದಿವ್ಯತೆಯ ಅರಿತವನು, ಮಮತೆ ಬಂಧನ ಕಳಚಿ ಬಲದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ದಯವಿಟ್ಟು ನಮ್ಮ ತಂಡದ ನಾಯಕಿ ಮತ್ತು ಗಾಯಕಿ ಬೇಗನೆ ವೇದಿಕೆ ಮೇಲೆ ಬರಬೇಕು. ನಿಮ್ಮ ಅಚ್ಚುಮೆಚ್ಚಿನ ಜಾನಪದ ಗೀತೆಗಳು, ಪಿಕ್ಚರ್ ಸಾಂಗ್, ಹಳೇದಿರಲಿ ಹೊಸದಿರಲಿ ಎಲ್ಲ ಗೀತೆಗಳನ್ನು ಹಾಡುತ್ತೇವೆ ಅಂತ ಹೇಳ್ತಾ, ಸಿದ್ಧನೆಂದರೆ ಯಾರು, ಮನವನ್ನು ಮೀಸದ ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ. ಸಿದ್ಧನೆಂದರೆ ಯಾರು, ಮನವನ್ನು ಇಸದಾತ, ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ. ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ, ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ. ಪರಮ ಗುರುವ ಸಾಧು ಮುದ್ದು ರಾಮ, ಪರಮ ಗುರು ಸಾಧು ಮುದ್ದು ರಾಮ. ಬೇಕು ಬೇಡಗಳಿಲ್ಲ, ಕೋಪ ತಾಪಗಳಿಲ್ಲ, ಹುಸಿ ಮಾತು ಬಿರುನುಡಿಗಳೊಂದಿಲ್ಲ ಮನದಿ. ಬೇಕು ಬೇಡಗಳಿಲ್ಲ, ಕೋಪ ತಾಪಗಳಿಲ್ಲ, ಹುಸಿ ಮಾತು ಬಿರುನುಡಿಗಳೊಂದಿಲ್ಲ ಮನದಿ. ತನ್ನದೆನ್ನುವುದನ್ನೆಲ್ಲ ಮರೆತು ನಿಂತವಾತ, ತನ್ನದೆನ್ನುವುದನ್ನೆಲ್ಲ ಮರೆತು ನಿಂತವಾತ. ಸಂತನೆಂದರೆ ಯೋಗಿ ಮುದ್ದು ರಾಮ, ಸಂತನೆಂದರೆ ಯೋಗಿ ಮುದ್ದು ರಾಮ.
ನಾ ಕಿರಿದು ನೀ ಹಿರಿದು ಎಂದವು ನೀ ನಿಜ ಯೋಗಿ, ನಾ ಕಿರಿದು ನೀರಿದು ಎಂದವು ನೀ ನಿಜ ಯೋಗಿ. ಜಾತಿ ಮತ ಪಥದಿಂದ ದೂರವನಾತ್ಮ, ಜಾತಿ ಮತ ಪಥದಿಂದ ದೂರವನಾತ್ಮ, ಸೇವಕನ ಭಾವದಲ್ಲಿ ನಿಂತರದು ದಿಗ್ವಿಜಯ, ಸೇವಕನ ಭಾವದಲ್ಲಿ ನಿಂತರದು ದಿಗ್ವಿಜಯ. ಶರಣ ಶಿವ ಕಿಂಕರನು ಮುದ್ದು ರಾಮ, ಶರಣ ಶಿವ ಕಿಂಕರನು ಮುದ್ದು ರಾಮ. ಓಕೆ, ಬರ್ಲಿ ಒಂದು ಜೋರ ಚಪ್ಪಾಳೆ. ಇದು ನಿಮ್ಮ ಉತ್ತರ ಕರ್ನಾಟಕದ ಸೋದ ವಾದ್ಯಗೋಷ್ಠಿ ಪುನೀತ್ ಮೆಲೋಡಿಸ್ ಪಲ್ಲವಿ ಗಾನ ಭಜನ. ತರುಣ್ರಿ ಒಂದು ಜಾನಪದ, ಯಾವುದೇ ನಿಮ್ಮ ಅಪೇಕ್ಷೆ ಗೀತೆಯಲ್ಲಿ ಜಾನಪದದ ಹಾಡುತ್ತೇವೆ ಅಂತ ಹೇಳುತ್ತಾ ಒಂದು ನಿಮಿಷ. ಹೌದಾ? ಯಾಕೋ ಕೊಡೋಣ. ಶಿವ ಹಲೋ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗಕ್ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ.
ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕೊಡಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಹುಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ.
ಹತ್ತು ತುಚ್ಚು ಮಂದಿ ಹತ್ತು ತುಚ್ಚು ಮಾಡಿದ್ರು ಹಚ್ಕೊಂಡ್ಯಾಕ ತೆಲಿಗೆ, ಸುಳ್ಳೊಂದು ಸೊಡ್ಡೊಂದು ಹೇಳು ಮಂದಿ ಬಾಯಿಗೆ ಹಾಕಕ ಕತೆನ ಹೊಲಗೆ.
ಸಿಗರೆಟ್ ಸೆದತೀನಿ ಸರನ ಕುಡಿತೀನಿ ಅದು ನಿಂಗ ಗೊತ್ತೈತಿ, ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ದಯವಿಟ್ಟು ನಮ್ಮ ತಂಡದ ನಾಯಕಿ ಪಲ್ಲವಿ ವಾಯ್ ಗಜೇಂದ್ರಗಡ ಬೇಗನೆ ವೇದಿಕೆ ಹತ್ರ ಬರಬೇಕು. ಅದೇ ರೀತಿಯಾಗಿ ಇನ್ನೂ ಒಳ್ಳೆ ಒಳ್ಳೆ ಜಾನಪದ ಕಲಾವಿದರು ನಿಮ್ಮನ್ನು ನಕ್ಕು ನಗಿಸ್ಲಿಕ್ಕೆ, ಮನರಂಜಿಸಲಿಕ್ಕೆ ಡಾನ್ಸರ್ ಕೂಡ ಈ ವೇದಿಕೆ ಮೇಲೆ ಆಗಮಿಸಲಿದ್ದಾರೆ. ದಯವಿಟ್ಟು ಬೇಗನೆ ನಮ್ಮ ತಂಡದ ಕಲಾವಿದರು. ಮನಗಂಡ ಮಂದ್ಯಾಗ ಮನಗಂಡ ಮರುವಾದಿ ಮನಗಂಡ ಹುರುಪೀಲಿ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯಾತಿ ದರಪೀಲಿ.
ಒಲ್ಲಾಗಿ ಬರನ ವಾರ್ನಿಂಗ್ ಮಾಡಿಸಿದಿ ಊರ ಮಂದಿ ತೆರಪೀಲಿ, ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಂದೊಗದಿ ಕುರುಪೀಲಿ. ಇಷ್ಟೆಲ್ಲಾದ ಮೇಲ ನೀ ಯಾವಕಿ ಹೋಗ ಗೊತ್ತಿಲ್ಲ ನನಗ, ಸಿಟ್ಟಿಲ್ಲ ನಿನ ಮ್ಯಾಗ ಸೇಡಿಲ್ಲ ನಿನ ಮ್ಯಾಗ ಇರು ನೀ ಚಂದಂಗ. ಮರ್ಯಾದಿ ಕಳಿಯಾಕ ನಿಂತಾರ ನನಗಲ್ಲ ಬಾಳತ್ತಿನ ದಗದ, ಸುಮ್ಮನ ಬಿಟ್ಟನ ತಿಳದ.
ಹುಟ್ಟಿದ ಊರಿಗೆ ಹೋದರ ನಿನ್ನ ಕೊಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ದಯವಿಟ್ಟು ನಮ್ಮ ತಂಡದ ಕಲಾವಿದರು ಬೇಗನೆ ವೇದಿಕೆ ಹತ್ರ ಬರಬೇಕು.
ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ. ತಿಂಡೀಲಿ ತಿರುಗವನ ತಿರುಗಂಗ ಮಾರಿದು ಗಡ್ಡ ಮೀಸಿ ಬಿಟ್ಟ.
ಮದುವೆಯಾದ ಮ್ಯಾಲ ಹೊಸದಾಗಿ ಹೋದಿ ಹೊಸ ಸೀರಿ ಹುಟ್ಟ
ಹೊಡೀರಿ ಚಪ್ಪಾಳೆ.
ಅಂತ ಸಟ್ಟನ್ನ ಹಿಡ್ಕೊಂಡು ಸಿರಿವಂತನ ಬಟ್ಟ ತೊಲಿ ಗಂಟ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ.
ಹಾ, ದಾರಿ ಬಿಡ್ರಿ ಅವರ ಆನೆ ಯಾರ ಕೆಲರ ಮೇಲೆ ಬಿದ್ದಿತ್ತು ತಲೆಗೆ ಹಚ್ಚಿ ಬೆಳಿಬೇಕಾಗತ್ತ.
ಪಟವನ್ನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ದಟ್ಟ.
ಊರ ಬಿಟ್ಟ ದೂರ ಬಂದಿನಿ ಮಂದಿ ಕಣ್ಣಗ ನಟ್ಟ, ತಂದೆ ತಾಯಿನ ಬಿಟ್ಟ.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹೇಗೆ ನಮ್ಮ ಕನ್ನಡದ ನಾಯಕಿ ಕೂಡ ಗಾಯಕಿ ವೇದಿಕೆ ಮೇಲೆ ಬಂದಿದ್ದಾರೆ. ಹಾಡು ಇಷ್ಟವಾದರೆ ಚಪ್ಪಾಳೆ ಬರಲಿ.
ಹೊಡಿರಣ ಚಪ್ಪಾಳೆ ಈಗರ.
ಹೊಡಿ ಅವನು ನಮ್ಮ ಪಾರಿ ಒಳಕರ
ನಮ್ಮ ಕಲಾವಿದರ ಹಣೆ ಬರ ಯಾವಾಗಲೂ ಕೇಳಿ ಕೇಳಿ ಹೊಡೆಸುವುದಾಗೈತಿ. ನೀವ್ ಯಾವಾಗಲೂ ಹೊಡೆಯಂಗಿಲ್ಲ. ಯಾರು ಚಪ್ಪಾಳಿ ಹೊಡಿತೀರಿ ಆ ದೇವರು ಕರಿಬಸಪ್ಪಜ್ಜ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳಿ ಹೊಡೆಯಂಗಿಲ್ಲ ಆ ದೇವರು ಅವ್ರನ್ನ
ಏನದ
ಹಂಗೆ ಹೇಳಿಲ್ಲ, ಆ ದೇವರು ಅವ್ರಿಗೆ ಕೈಗಳಿಗೆ ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡಲಿ ಅಂತ ಹೇಳುತ್ತಾ ಬರ್ಲಿ ನಮ್ಮ ತಂಡದ ನಾಯಕಿ, ಗಾಯಕಿ, ಕಂಚಿನ ಕಂಠದ ಗಾಯಕಿ, ತುಂಬಿದ ಬ್ಯಾರ್ಲು ಸಿಂಟೆಕ್ಸ್ ಅವ್ರ ಕಡೆಯಿಂದ ಒಂದು ಗೀತೆಯನ್ನ ಹೊಡಿತಿ ಹೊಡಿತಿ ಹೇಳಿ ಹೊಡಿ.
ತುಂಬ ಇದಾರಲ್ಲ.
ಹೇಳಿ ಹೊಡೆದ್ರೆ ನೀವು ಮತ್ತೆ ಶಾರ್ಪ್ ಆಗ್ಬಿಡ್ತೀರಿ, ಹೇಳಲಾರ್ದು ಹೊಡಿಬೇಕು ನಿಮಗ. ಹಾಂ
ಮತ್ತೊಮ್ಮೆ ಮಗದೊಮ್ಮೆ ಇದು ನಿಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಪುನೀತ್ ಮೆಲೋಡಿಸ್ ಪಲ್ಲವಿ ಗಾನ ಭಜನ.
Hello hello hello
ಹಾ ಬಿಡಪ್ಪ. ಹಾ
ಹತ್
ಏ ಟ್ರ್ಯಾಕ್ ಬಿಡ್ಲೆ ಬಿತ್ರ ಬಿಡ್ಲೆ ಮಗನೇ.
ಚಂದ ಮಾಮ ಚಂದ ಅಂದ ಪ್ರೇಮ ಅವರಂದ ಮಾತಲ್ ನಂಬ ಸಿಕ್ಕಿತ್ತು ಪನ್ನಾಮ ಲವ್ವೇ ಖುಷಿ ಇಲ್ಲ ಹುಸಿ ಅಲವ್ವೇ ಖುಷಿ ಇಲ್ಲ ಹುಸಿ.
ಏಯ್ ಏಯ್ ಮಾನತಿ ಹಾ, ಓಕೆ.
ಕಳ್ಳ ಚಂದ ಮಾಮ, ಚಂದ ಅಂದ ಪ್ರೇಮ, ಅವನಂದ ಮಾತಲ್ಲ ಸಿಕ್ಕಿತ್ತು ಬಂಗ್ನಾಮ. ಅಲ್ಲವೇ ಖುಷಿ, ಎಲ್ಲ ಹುಸಿ, ಅಲ್ಲವೇ ಖುಷಿ, ಎಲ್ಲ ಹುಸಿ. ನನ್ನ ನೋಡುತ್ತಾ ಚುಳ್ಳು ಸುರಿಸುತ್ತಾ ಟೋಪಿಯಾದನ್ನ ಗೋಳಿ ಮುದ್ದು ಮಾಡುತ್ತಾ ತಿನ್ನು ಎನ್ನುತ್ತಾ ಪುಟ್ಟ ಗಳಿಗೆ ಬನ್ನು. ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ, ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ, ನಾನೇ ಅವನ ಕನ್ನೋ. ನನ್ನ ಕನಸ ಹೊತ್ತಾಗಲವನಿಗೆ ಚುಚ್ಚಿ ಬಿಟ್ಟ ಗುಂಡೆಣ್ಣು. ಅವನಂದ ಮಾತಲ್ಲ ಸಿಕ್ಕಿತ್ತು ಬಂಗ್ನಾಮ. ಅಲ್ಲವೇ ಖುಷಿ, ಇಲ್ಲ ಹುಸಿ, ಅಲ್ಲವೇ ಖುಷಿ, ಇಲ್ಲ ಹುಸಿ. ಕಳ್ಳ ಚಂದ ಮಾಮ, ಚಂದ ಅಂದ ಪ್ರೇಮ, ಅವರಂದ ಮಾತ ನಂಬಲವ್ವ ಸಿಕ್ಕಿತ್ತು ಪಂಗ್ನಾಮ. ಅಲ್ಲವೇ ಖುಷಿ, ಇಲ್ಲ ಹುಸಿ, ಅಲ್ಲವೇ ಖುಷಿ, ಇಲ್ಲ ಹುಸಿ. ಇನ್ನೂ ಐತೆ, ಮುಗ್ದಿಲ್ಲ ಸಾಂಗ್. ದುಶ್ಮನ್ ಕಹಾ ಅಂದ್ರೆ ಬಗಲ್ ಮೇ ಹೈ. ಹೌದು, ಓಕೆ, ಡ್ಯಾನ್ಸ್ ಮಾಡ್ರಿ. ನನ್ನ ನೋಡುತ್ತಾ ಚುಳ್ಳು ಸುರಿಸುತ್ತಾ ಟೋಪಿಯಾದ ಗುಳಿ, ಮದುವೆಯಾಗುವ ಪೋರ ಎಂದು ಜೇಬಿಂದ ತೆಗೆದವ ತಾಳಿ. ಫಸ್ಟ್ ನೈಟಿಗೆ ಚೊಕ್ಕು ಫಸ್ಟ್ ಚಪ್ಪು ಹತ್ತಿತು ಬೆಳಿಗ್ಗೆ ಎದ್ರ ಬೈಕಾಲಿ ಒಡವೆ ಜೊತೆಗೆ ನನ್ ಮಾನ ದೋಚಿತ ಮಾಯವಾದ ಚಿಂಗೋಳಿ ಆನಂದ ಮಾತ ನಂಬ ಲವ್ವ ಸಿಕ್ಕಿತ್ತು ಪಂಗ್ನಾಮ ಲವ್ವೇ ಖುಷಿ ಅಯ್ಯ ಹುಸಿ ಅಲವ್ವೇ ಖುಷಿ ಅಯ್ಯ ಹುಸಿ ಒಳ್ಳೆ ಚಂದ ಮಾಮ ಚಂದ ಅಂದ ಪ್ರೇಮ ಆನಂದ ಮಾತ ನಂಬ ಲವ್ವ ಸಿಕ್ಕಿತ್ತು ಪಂಗ್ನಾಮ ಲವ್ವೇ ಖುಷಿ ಅಲ್ಲ ಹುಸಿ ಅಲ್ಲವೇ ಖುಷಿ ಅಲ್ಲ ಹುಸಿ. ಇಷ್ಟೇ ಚಪ್ಪಾಳೆ.
ನವಿ
ಹೌದು, thank you, thank you so much.
ಬ್ಯಾಡ್ ಬಿಡು, ಬ್ಯಾಡ್ ಬಿಡು, ತಡಿಬೇಡ. ಅವು ಚಾಮಲಾಪುರ ಹುಡುಗರು ಅವು.
ಯಾಕ
ನಾ ಎಲ್ಲ ಹುಡುಗರು ತಡುತ್ತೀನಿ, ಈ ಕೊಪ್ಪಳ ಜಿಲ್ಲಾದ ಹುಡುಗರನ್ನ ಒಟ್ಟ ತಡಿಯೋದಿಲ್ಲ. ಏ ಅವು ಇಲ್ಲ ಇಲ್ಲ, ಏನಾರ ನಾನು ಅಲ್ಲಪ್ಪ ಕೊಡಿ, ಕರ್ಕೊಂಬಂದಿದ್ರಪ್ಪ ಕೊಡಿ, ಅದಕ್ಕತೆ ಸನ್ಮಾನ.
ಯಾಕೆ ಡಿಫ್ರೆಂಟ್ ಏನು?
ನಾವು ಇನ್ನ ಏನೂ ಮಾಡೇ ಇಲ್ಲ.
ಓಕೆ, ಕಲಾವಿದರಿಗೆ ನಮ್ಮ ಗುರುಗಳ ಕಡೆಯಿಂದ ಒಂದು ಸನ್ಮಾನ. ದಯವಿಟ್ಟು ಅನಿಲ್ ವೇದಿಕೆ ಮೇಲೆ ಬರಬೇಕು.
ಫೋಟೋ ತೆಗಿ ಅಲ್ಲೇ.
ನಮ್ಮ ಜಾನಪದ ಕಲಾವಿದ ಅನಿಲ್ ಅವರು ಕೂಡ ಬೇಗನೆ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಡಾನ್ಸರ್ ಪುಷ್ಪ ಬೇಗನೆ ಗುರುಗಳ ಕಡೆಯಿಂದ ಒಂದು ಸನ್ಮಾನ ಇರುತ್ತದೆ.
ಹೌದಾ
ಏರು ಮೇಲೆ ಏರು, ಮೇಲೆ ಕೆಳಗೆ ಹಾರು, ಹೊರ ಮಾವ ಬಂದ ಕುಂತ ನಮ್ಮ ಮಾವ ಕಾಬೈತೆ ಕಬ್ಬೈತೆ ಸೊಕ್ಕೈತೆ. ಏರು ಮೇಲೆ ಏರು, ಮೇಲೆ ಕೆಳಗೆ ಹಾರು, ಮಾವ ಬಂದ ಕುಂತ ನಮ್ಮ ಮಾವ ಕಾಬೈತೆ ಕಬ್ಬೈತೆ ಸೊಕ್ಕೈತೆ.
ಯಾಕ ಕೊಡು, ಟ್ರ್ಯಾಕ್ ಕೊಡು.
ಹಾ, ಈಗ ರಪ್ಪ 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 ಮಳಿ ಬಂದ್ ಗಪ್ಪ ನಿಂತಲ್ಲ, ಯಾಕೋ ಕಮ್ಮಿ ಮಾಡ್ಲಿ, ಏಕದಮ್ ಎಲ್ಲ ಹೇಳ್ಕೋಬೇಡ. ಗಾಡಿ ಎಷ್ಟ ರೊಕ್ಕದಿದ್ರೇನು ಚಲಾವಣೆ ಮಾಡಕ್ ಬಂದ್ರೆ ಬೆಲೆ ಅದಕ್ಕೆ. ನೀ ಎಷ್ಟ ದೊಡ್ಡವಿದ್ರು ಚಲಾವಣೆ ಮಾಡಕ್ ಬರ್ಬೇಕು ನೋಡಲಿ. ಅದಿರಿಲ್ಲ, ಹುಡುಗರು ಇರ್ಬೇಕು ನೋಡಿಲ್. ಭಕ್ತರಿದ್ರ ಆ ದೇವರಿಗೆ ಬೆಲೆ ಅಂತ, ನಿಮ್ಮಂತ ಉಡಾ ಹುಡುಗರು ಇದ್ರನ ನಮ್ಮಂತರಿಗೆ ಬೆಲೆ.
ಅದ್ದ
ನೀವು ಇರ್ಬೇಕು. ನೀನು ಅಲ್ಲ ಕೇಳಿಲ್ಲ, ಈಗಿನ ಹುಡುಗರು ತುಸ ಶಾರ್ಪ್ ಅದಾವ. ಈಗಿನ ಹುಡುಗರಿಗೆ ನಾವು ಪಾಠ ಕಲಿಸ್ಬೇಕಾಗಿಲ್ಲ, ಅವ ನಮಗೆ ಪಾಠ ಕಲಿಸ್ತಾವ. ಬರ್ಲಿ, ಎದ್ದು ಬರ್ಲಿ, ಒಬ್ಬ ಹುಡುಗ ಬರ್ರಿ. ಹಾ ಬಾ, ನಿನಗೆ ಮಗ್ಗಿ ಕೇಳೋಲ್ಲ, ನಿನ್ಗೆ ಬ್ಯಾರೇದ್ ಕೇಳ್ತೀನಿ ಬಾ. ಹಾ ಹಿಡ್ಕೊ, ಇಲ್ಲ ಬಾ. ನಿಮ್ಮ ಪಾಳೆ ಬಂದಿಲ್ಲ, ಅಲ್ಲೇ ಇರ್ರಿ.
ಹೆದರ್ಬೇಡ ನೀನು.
ಗಾಡಿ ಎಂಗೇಜ್ ಐತಿ, ನೀವು ಅಲ್ಲೇ ಇರ್ರಿ. ಏನು
ಬೋರ್ಡ್ ಹಾಕೊಂಡಿಲ್ಲ ಎಂಗೇಜ್ ಐತೆ ಅಂತಂದು ಮತ್ತೆ ನೀ ಯಾಕೆ ಅದನ್ನ ಹೇಳ್ತೀಯ ಅವ್ರಿಗೆ?
ಅದಕ್ಕೇನು ಸಂಬಂಧ ಐತಿ?
ಕಾಣುತ್ತಿಲ್ಲ, ಬೋರ್ಡ್ ಮೇಲೆ ಕಾಣತೈತಿ.
ತಡಿ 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 ತಡಿ. ಹಾಗಂತ ಎಂಗೇಜ್ ಇರೋ ಗಾಡಿ ನೀವು ನೋಡೇ ಇಲ್ಲನ?
ಯಾರು
ಏಯ್, ಎಲ್ಲದು ಮಾಡಿರ್ತೀರಿ.
ನೀವು ನೋಡೇ ಇಲ್ಲನೆ?
ಯಾರು?
ನೀವು ನೋಡ್ಲಾರ್ದಾದ್ರೇನೆ?
ಯವ್ವ, ನಾವು ತಂದೆ ತಾಯಿ ಕೊಟ್ಟಲ್ಲ, ತಂದೆ ತಾಯಿ ಕೊಟ್ಟಲ್ಲೇ ಮದುವೆ ಆಗಿವಿ ನಾವು.
ಅಯ್ಯೋ ಹೌದಿಲ್ಲ ಕಳ್ಳಿ.
ಅದೇ ಹಂಗ? ಹಾಂ, ಕೊಡ ಅವ್ನ ಕೈಯಾಗ. ಇದ ಊರಿಂದ ಇದು ಕೂಸು, ಕೂಸಲ್ಲ ಅಂತ ಪೀಸ್ ಅಂತ.
ಕೂಸಲ ಮಾಸ್ಟರ್ ಪೀಸ್.
ಚಾಮಲಾಪುರ.
ಬರ್ತೇನೆ ಶೆಡ್ಗೆ.
ನಾಮ ಏಯ್
ಬರ್ತೇನೆ ಸೆಟ್ಟಿಗೆ.
ಕರ್ಕೊಂಡೋಗಿ ಬಾವು, ಕರ್ಕೊಂಡೋಗಿ ಬಾವು
ಮಾವ, ನಾ ಕಣ್ಣು ಹಾಕಿದ್ ನಿನ್ ಮೇಲೆ ನೋಡಲ್ಲಿ ಬ್ಯಾರದವನ್ ಬಾಯಿಗೆ ಬಿತ್ತು.
ಕರ್ಕೊಂಡೋಗಿ ಬಾವು ಕಾಣಿಸ್ತೀನಿ, ಬರ್ತೇನೆ.
ಆ ತಡಿ,
ಕರ್ಕೊಂಡೋಗಿ ಬಾವು ಕಳ್ಸ ಬರ್ತೇನ.
ಆಯ್ ತಡಿ, ನಾ ಕ್ವಶನ್ ಇನ್ನ ಕೇಳಿಲ್ಲ ಹುಡು. ಯಪ್ಪ ಏನಾರು ಮಾಡಿ ಫಸ್ಟ್ ಜಿಪ್ ಹಾಕು. ತಡಿ,
ನಿಂದ್ ಕೆಲಸ ಏನು? ಎದಕ್ ಸ್ಟೇಜ್ ಮೇಲೆ ಎದಕ್ ಕರ್ದಿ ಅವನ್ನ?
ಮಕ ನೋಡಿ ಮಾತಾಡಕ್ಕ.
ಮತ್ ಮಕ ನೋಡಿ ಮಾತಾಡ್ಬಿಟ್ಟು ಅಲ್ಲೇನ್ ಬಗ್ಗೆ ಬಗ್ಗೆ ನೋಡ್ತೀಯ ಬುಬ್ಣಿ? ಅವ ಗಾಳಿ ಗಾಳಿ ಆಡ್ಲಿ ಅಂತ ಬಿಟ್ಟನವ, ಗಾಳಿ ಗಾಳಿ ಆಡ್ಲಿ ಅಂತ ಬಿಟ್ಟನವ.
ತಡಿ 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 ತಡಿ, ಆಯ್ತು ತಡಿ.
ನೀ ಅಲ್ಲಿ ಯಾಕೆ ಹೋಗೈತಿ ನಿನ್ ಕಣ್ಣು?
ಬೇ ಫಸ್ಟಿಗೆ ಇವ್ರು ನಮ್ಮನ್ನ ನೋಡಕ್ ಬಂದಾಗ ತಳಗಿನ ಮ್ಯಾಗ ತನ ನೋಡ್ತಾರಿಲ್ಲ, ನಾ ನೋಡಿದ್ರಾಗ ತಪ್ಪೇನೈತಿ?
ನೋಡ್ಲಿ ಅಂತ ಮಾಡ್ತೀರಿ ನೀವು.
ಹಾ ಬಾರೆ ಬಿಡು.
ನಾವು ನೋಡ್ಲಿ ಅಂತ ಮಾಡ್ತೀರಿ ನೀವು.
ಆಯ್ತಪ್ಪ, ಏನ್ ನಿನ್ನ ಹೆಸರು?
ಅನ್ವೇಷ.
ಇದವ್ರನ್ನ
ಇದವರ.
ನಿಮ್ಮ ಬಂದಾಳನ?
ನೋಡಿಲ್ಲ.
ಅಪ್ಪ ಅಪ್ಪ
ಬಂದಾಳ.
ಅಪ್ಪ ಬಂದಾನ ನಾವು ಬಂದಾಳ?
ಇಬ್ರು ಬಂದಾರ.
ಯವ್ವ ಸೊಸಿ ಬಂದಾಳನ್?
ಯಾವ ಸಸಿ ಬಂದ?
ಹೀಗೆ ತಡಿಲೆ, ಇನ್ನ ನಾ ನೋಡ, ನಾವು ಒಂದು 5 ಪ್ರಶ್ನೆ ಕೇಳ್ತೀನಿ. ಒಂದು ಉತ್ತರ ಕೊಡೋದು, ಎಲ್ಲ ಉತ್ತರ ಕೊಟ್ಟು, ಎಲ್ಲ ಉತ್ತರ ಕೊಟ್ಟು ಅಕ್ಕಿ ಕೊಡ್ತೀನಿ. ಒಂದು ಹೇಳೋದು ಒಂದು ಬಿಡೋದು ಮಾಡಿದಿ ನಾನು ಬರೋದು. ಯಾವ್ದು ಬೇಕು ಹೇಳ?
ಯಾವ್ದು ಕೇಳ.
ಯಾರು ಬೇಕು?
ಇಬ್ರು ಬೇಕ.
ಬಾ, ನಿಂದು ಪಾಳಿ ಬಂದೈತ್ ಮಾ. ಎಟ್ರ ಎಟ್ರ ನಾಚುವಂತಾಳ ನೋಡು. ಸಮಾಧಾನ ಮಾಡ. ಹಿರಿಯರು ಒಂದು ಮಾತು ಹೇಳ್ಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಹುಡುಗರಿಗೆ ಮದ್ವೆ ಮಾಡಬಾರ್ದಂತ. ಅಡವ್ಯಾಗ ತಡ್ರಿಲಿ ಹೇಳ್ತೀನಿ, ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲಾಗತ್ತೆ, ಹುಡುಗಗ ಮದ್ವೆ ಮಾಡಿದ್ರೆ ಇಂಥರ್ ಪಾಲು. ಓಕೆ, ಹಾ ಕೇಳ್ತೀನಿ, ಕ್ವಶನ್ ಕೇಳ್ತೀನಿ. ಆಗ್ಲೇಯಿಂದ ಚೀರ ಹತ್ತೀರಿ, ಈಗ ಗೊತ್ತಾಗತ್ ನೋಡಿ ನೀವು ಗಂಡಸರು ಎಷ್ಟು ಶಾರ್ಪ್ ಅದೀರಿ ಅಂತ. ಓಯ್ ಓ ನಾವಲ್ಲಪ್ಪ, ನಾ ಬ್ಯಾಡ, ನಾ ಬರಲ್ಲ, ನಾನು ನಾ ಖಾಲಿ ಇಲ್ಲಿ ಇವತ್ತು ಅಂದ್ ನೋಡು. ನಾ ಹುಡುಗರು ಎದುರಿಸ್ತಾವಂದ್ರೆ ಅವು ಅಷ್ಟು ಬೆರಿಕಿಲ್ ಬಾ ಅಂದಿ.